ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಮುದ್ಭವಂ ನಮಾಮಿ ಶಶಿನಂ ಸವಂ ಶಂಭೋರ್ಮುಕುಟಭೂಷಣಂ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ದಿವಸ ಕೋಟಿಗಟ್ಟಲೆ ದುಡ್ಡಿದೆ, ಆದರೆ ನೆಮ್ಮದಿನೇ ಇರಲ್ಲ, ಶಾಂತಿ ಇರಲ್ಲ, ಒಂಥರ ಭಯ, ಒಂಥರ ತೊಂದರೆಗಳು ಇವೆಲ್ಲವೂ ಇರುತ್ತೆ. ಅವೆಲ್ಲ ಇದ್ದಾಗ ಅದರ ಒಂದು ಪ್ರೆಷರ್ ಬಂದು ಮನಸ್ಸಿನ ಮೇಲೆ ಬೀಳುತ್ತೆ. ನೋಡಿ, ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಹಾರ್ಟ್ ಫೇಲ್ ಆಯಿತು, ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಂತಾರೆ. ಹಾರ್ಟ್ ಅನ್ನೋದು ಹೃದಯ, ಮನುಷ್ಯನ ಆ ಒಂದು ಹೃದಯ ಏನಿದೆ ಅದು ಮನಸ್ಸಿನ ಕಾರಕವಾಗಿರ್ತಕ್ಕಂಥ ಚಂದ್ರಗ್ರಹಕ್ಕೆ ಸೇರಿರೋದು. ಜ್ಯೋತಿಷ್ಶಾಸ್ತ್ರದಲ್ಲಿ ಚಂದ್ರನನ್ನ ಮನಸ್ ಮನಃಕಾರಕ ಅಂತ ಹೇಳಿ ಕರಿತೀವಿ. ಅಂದರೆ ಮನಸ್ಸಿನ ಅಧಿಪತಿ ಹೊಂದಿರತಕ್ಕಂಥ ಗ್ರಹ ಅದು ಚಂದ್ರಗ್ರಹ. ಸೊ ನಾನು ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದರೆ, ನಿಮ್ಮ ಜೀವನದಲ್ಲಿ ಯಾರಿಗಾದ್ರೂ ತುಂಬ ಅತಿಯಾಗಿರ್ತಕ್ಕಂಥ ಟೆನ್ಷನ್ಗಳು, ಅತಿಯಾಗಿರ್ತಕ್ಕಂಥ ಒಂಥರ ಮಾನಸಿಕ ಚಿಂತೆಗಳು, ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ತುಂಬ ಒಂಥರ ದುಗುಡ ಮನಸ್ಸಲ್ಲಿ, ಇವೆಲ್ಲವೂ ಇದ್ದಾಗ ನಿಮಗೆ ಒಂದು ಸರಳವಾಗಿರ್ತಕ್ಕಂಥ ತಂತ್ರ ಪರಿಹಾರವನ್ನು ಹೇಳ್ಕೊಡ್ತೀನಿ. ಆ ಒಂದು ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ನೀವು ಅನುಕೂಲವನ್ನು ಪಡ್ಕೋಬೋದು, ಶಾಂತಿ ನೆಮ್ಮದಿಯನ್ನು ಪಡ್ಕೋಬೋದು. ಅಂತಹ ಒಂದು ಪರಿಹಾರ. ಈ ಎಲ್ಲವನ್ನು ಕೊಡುವಂತಹ ದೇವರು ಯಾರು ಅಂದರೆ ಆ ಚಂದ್ರನನ್ನೇ ತಲೆಯ ಮೇಲೆ ಇಟ್ಕೊಂಡಿರ್ತಕ್ಕಂಥ ಶಿವ, ಈಶ್ವರ. ಆ ಶಿವನಿಗಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಓಂಕಾರದಲ್ಲಿ ಸೇರಿರ್ತಕ್ಕಂಥ ಆ ಭಗವಂತ ಬಹಳಷ್ಟು ಜನಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡುವಂತಹ, ಒಳ್ಳೆಯ ಒಂದು ಆಯುಸ್ಸನ್ನು ಕೊಡುವಂತಹ, ಮನಸ್ಸಿಗೆ ಶಾಂತಿಯನ್ನು ಕೊಡುವಂತಹ ಭಗವಂತನಾಗಿರ್ತಾನೆ. ಅಂತಹ ಆ ಒಂದು ಶಿವನ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಪ್ರತಿ ದಿವಸ ನೀವು ಹ್ಯಾಪಿ ಮಾಡ್ಕೋಬೇಕು. ನಾನು ನನಗೆ ಮನಸ್ಸಿಗೆ ಚೆನ್ನಾಗಿ ಅನುಕೂಲ ಆಗೋ ತನಕ ನಾನು ಈ ಒಂದು ಮಂತ್ರವನ್ನು ಹೇಳೇ ಹೇಳ್ತೀನಿ ಅಂತಕ್ಕಂಥ ಒಂದು ವಿಚಾರವನ್ನು, ಸಂಕಲ್ಪವನ್ನು ಮಾಡಿಕೊಂಡು ಆ ಭಗವಂತನ ಮೇಲೆ ಅತಿಯಾಗಿರ್ತಕ್ಕಂಥ ಭಕ್ತಿ ವಿಶ್ವಾಸವನ್ನು ಇಟ್ಕೋಬೇಕು. ನಾನು ಹೇಳುವಂತಹ ಈ ಒಂದು ತಂತ್ರವನ್ನು ಕರೆಕ್ಟಾಗಿ ನೀವು ಮಾಡಿ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಅಭಿವೃದ್ಧಿಗಳು ಉಂಟಾಗತ್ತೆ. ನೀವೇನು ಮಾಡಬೇಕು ಅಂದರೆ, ಒಂದು ಕಾಲು ಕೆ ಜಿ ಅಕ್ಕಿಯನ್ನು ತಂದು ಮನೇಲಿ ಇಟ್ಕೊಳ್ಳಿ.
ಆ ಒಂದು ಅಕ್ಕಿಯನ್ನು ತಂದು ಒಂದು ತಟ್ಟೆಯ ಮೇಲೆ ಇಟ್ಕೊಂಡು ಆ ಅಕ್ಕಿಯ ಒಂದು ಚೀಲಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಹೂವು ಹಚ್ಚಿ, ಒಂದು ಊದ್ಬತ್ತಿ ಬೆಳಗಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾನು ಹೇಳುವಂತಹ ಈ ಒಂದು ಮಂತ್ರವನ್ನು ಜಪ ಮಾಡ್ತಾ ಕೂತ್ಕೋಬೇಕು. ಎಷ್ಟು ಸಲ ಜಪ ಮಾಡಬೇಕು ಅಂದರೆ ದಿನಕ್ಕೆ ಸಾವಿರದ ಎಂಟು ಸಲ ಮಾಡಬೇಕು. ಅತಿಯಾಗಿರ್ತಕ್ಕಂಥ ಮಾನಸಿಕ ಚಿಂತೆ ಬಾಧೆ ಇರೋರು ಹತ್ತು ಸಾವಿರ ಜಪವನ್ನಾದರೂ ಮಾಡಬೇಕು. ಏನು ಗುರುಗಳೇ ಹತ್ತು ಸಾವಿರ ಜಪ ಹೇಳ್ಬಿಟ್ರೆ ನಮ್ಮ ಕೈಲಿ ಆಗುತ್ತಾ ಅಂತ ಕೇಳಿದಾಗ, ಇದು ಬಹಳ ಈಸಿಯಾಗಿರ್ತಕ್ಕಂಥ ಅತಿ ಸಣ್ಣದಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರ ಅತಿ ಸಣ್ಣದಾದರೂ ಕೂಡ ಆ ಶಿವನೇ ಡೈರೆಕ್ಟಾಗಿ ಬಂದು ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಡುವಂತಹ, ಅನುಕೂಲವನ್ನು ಮಾಡಿಕೊಡುವಂತಹ ಮಂತ್ರ. ಅಂತಹ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಮಂತ್ರವನ್ನು ಜಪ ಮಾಡಬೇಕು. ಏನು ಮಂತ್ರ ಅಂತ ಹೇಳಿದ್ರೆ, ಪ್ರತಿ ದಿವಸ ನೀವು ಬೆಳಗ್ಗೆ ಅಥವಾ ಸಾಂಧ್ಯಾಕಾಲದಲ್ಲಿ ಈ ಮಂತ್ರವನ್ನು ನೀವು ಪಠಣೆ ಮಾಡೋದಕ್ಕೆ ಶುರು ಮಾಡಬೇಕು. ಆ ಶುರು ಮಾಡುವಂತಹ ದಿವಸ ಮತ್ತು ಆ ಉದ್ಯಾಪನೆ ಕೊನೆಯ ದಿವಸ ಸೋಮವಾರ ಆಗಿರಬೇಕು. ಆ ಸೋಮವಾರದ ಕಾಲದಲ್ಲಿ ಈ ಒಂದು ಮಂತ್ರವನ್ನು ನೀವು ಪಠಣೆಯನ್ನು ಮಾಡಬೇಕಾಗತ್ತೆ. ಏನ ಮಂತ್ರ ಅಂದರೆ, ಓಂ ನಮಃ ಶಿವಾಯ ಯಂ ವಂ ಸಂ ಶೀಂ ಶಿವಾಯ ನಮಃ. ಈ ಮಂತ್ರವನ್ನು ಕನಿಷ್ಠ ನೂರ ಎಂಟರಿಂದ ಹತ್ತು ಸಾವಿರದ ಎಂಟರ ತನಕ ಜಪವನ್ನು ಮಾಡಬೇಕು. ಸಾವಿರದ ಎಂಟು ಯಾರು ಮಾಡ್ತಾರೋ ಅವರು ಪ್ರತಿ ದಿವಸ ಮಾಡ್ಕೊಂಡು ಹೋಗೋದ್ರಿಂದ ನೀವು ಆ ಕೊನೆ ಅಂತಕ್ಕಂಥ ಒಂದು ಹಂತ ಏನಿದೆ ಅಲ್ಲಿಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನೀವು ಕೊಟ್ಟಿರ್ತಕ್ಕಂಥ ಸಾಲ, ಪಡ್ಕೊಂಡಿರ್ತಕ್ಕಂಥ ಸಾಲ ಎಲ್ಲವೂ ಕ್ಲಿಯರ್ ಆಗಿ ಋಣಮುಕ್ತರಾಗಿ ಒಳ್ಳೆಯ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಬರುತ್ತೆ. ಹಾಗಾಗಿ ಇದು ಸುಮ್ಮನೆ ಸಾಧಾರಣವಾಗಿರ್ತಕ್ಕಂಥ ಪರಿಹಾರ ಅಲ್ಲ, ಶಿವನು ಡೈರೆಕ್ಟಾಗಿ ನಿಮ್ಮ ಜೀವನದಲ್ಲಿ ಅನುಕೂಲ ಮಾಡಿಕೊಡುವಂಥ ಪರಿಹಾರ. ಇಂತಹ ಸಾಕಷ್ಟು ಪರಿಹಾರಗಳು ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಋಷಿ ಮುನಿಗಳು ಬರೆದಿಟ್ಟಿದ್ದಾರೆ. ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಇದನ್ನು ಬಚ್ಚಿಟ್ಬಿಡ್ತಾರೆ. ಅವ್ರಿಗೆ ಯಾವುದು ಲಾಭ ಇರುತ್ತೋ ಅದನ್ನು ಮಾತ್ರ ಕೊಡ್ತಾರೆ. ಆದರೆ ಮಾನಸಿಕವಾಗಿ ನೊಂದಿರ್ತಕ್ಕಂಥವ್ರಿಗೆ, ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಈ ಒಂದು ಮಂತ್ರ ಇದೆಯಲ್ಲ, ಇದು ಬಹಳವಾಗಿ ಅನುಕೂಲ ಮಾಡಿಕೊಡುತ್ತೆ. ಒಬ್ಬ ಹುಡುಗನಿಗೆ ಬಹಳ ಒಂದು ಮನಸ್ಸಲ್ಲಿ ಗೊಂದಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ತುಂಬ ಫ್ಲಕ್ಚುಯೇಷನ್ ಇವೆಲ್ಲ ಇತ್ತು. ನಾನು ಅವ್ರ ತಾಯಿಗೆ ಹೇಳಿದೆ, ನಲವತ್ತೆಂಟು ದಿನಗಳ ಕಾಲ ಒಂದು ಹಿಡಿ ಅಕ್ಕಿಯನ್ನು ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ಒಂದು ಬಿಳಿಯ ಬಟ್ಟೆಯಲ್ಲಿ ಹಾಕಿ, ಬಿಳಿಯ ಬಟ್ಟೆ ಮೇಲೆ ಹಾಕಿ ನಲವತ್ತೆಂಟು ದಿನ ಆದಮೇಲೆ ಆ ಅಕ್ಕಿ ಎಷ್ಟು ಕಲೆಕ್ಟ್ ಆಗಿರುತ್ತೋ ಅದನ್ನು ಮೂರು ಭಾಗ ಮಾಡ್ಕೊಳ್ಳಿ. ಒಂದು ಭಾಗವನ್ನು ಅವನಿಗೆ ಅನ್ನ ಮಾಡಿ ಹಾಕಿ, ಒಂದು ಭಾಗವನ್ನು ಬ್ರಾಹ್ಮಣರಿಗೆ ದಾನ ಮಾಡಿ, ಇನ್ನೊಂದು ಭಾಗವನ್ನು ಯಜ್ಞಕ್ಕೆ ಹಾಕಿ, ಹೋಮಕ್ಕೆ ಹಾಕಿ. ಈ ಒಂದು ಮಾಡೋದ್ರಿಂದ, ಪರಿಹಾರ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ಹೇಳಿದ್ದೆ.
ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ. ಅವನು ಅವನ ಮೈಂಡ್ ಸೆಟ್ಟು ಬಹಳವಾಗಿ ಒಂದು ಚೆನ್ನಾಗಿ ಅನುಕೂಲ ಆಗಿದೆ. ಬಂದು ನಮ್ಮ ಕಚೇರಿಗೆ ಬಂದಾಗ ನಾವು ಕೂಡ ಅವನ್ನ ಟೆಸ್ಟ್ ಮಾಡಿದ್ವಿ. ಕರೆಕ್ಟಾಗಿರ್ತಕ್ಕಂಥ ಒಂದು ಅನುಕೂಲವಾಗಿರ್ತಕ್ಕಂಥ ಒಂದು ಅನುಕೂಲ ಅವನಿಗೆ ಆಗಿರೋದ್ರಿಂದ ಈ ಒಂದು ಪರಿಹಾರವನ್ನು ನಿಮಗೂ ಕೂಡ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ವಿಡಿಯೋ ಇನ್ನೊಂದು ಅದ್ಭುತ ವಿಚಾರದೊಂದಿಗೆ ಕಾಯ್ತಾ ಇದ್ದೀವಿ ವೀಕ್ಷಕರೇ. ನಮಸ್ಕಾರ.